ವಾಸಿಸುತ್ತಿರುವ ಮನೆ ತೆರವುಗೊಳಿಸುವಂತೆ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ವೃದ್ಧ ದಂಪತಿ ದಯಾಮರಣ ಕರುಣಿಸುವಂತೆ ಕಡಬ ತಹಶೀಲ್ದಾರ್ ಮೂಲಕ ರಾಷ್ಟಪತಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. ರಾಧಮ್ಮ ಮತ್ತು ಮುತ್ತುಸ್ವಾಮಿ ದಂಪತಿ ಉಪ್ಪಿನಂಗಡಿ ಹೋಬಳಿಯ ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲಿನ ಸರ್ಕಾರಿ ಜಾಗದಲ್ಲಿ ಆರು ವರ್ಷಗಳಿಂದ ವಾಸವಿದ್ದಾರೆ. ಮೂಲತಃ ಚಿತ್ರದುರ್ಗದವರಾದ ಇವರು ಆರು ವರ್ಷಗಳ ಹಿಂದೆ ಕೂಲಿ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ರು. ಸ್ಥಳೀಯರೊಬ್ಬರ ಸ್ವಾಧೀನದಲ್ಲಿದ್ದ ಸರ್ಕಾರಿ ಜಾಗಕ್ಕೆ ಐವತ್ತು ಸಾವಿರ ರೂಪಾಯಿ ನೀಡಿ ಜಾಗ ಪಡೆದಿದ್ರು. ಗುಡಿಸಲು ನಿರ್ಮಿಸಿ ವಾಸವಾಗಿದ್ದರು. ಜಾಗಕ್ಕೆ ಹಕ್ಕುಪತ್ರಕ್ಕೆ ಸಲ್ಲಿಸಿದ್ದ ಅರ್ಜಿಯನ್ನು ಕಂದಾಯ ಅಧಿಕಾರಿಗಳು ತಿರಸ್ಕರಿಸಿದ್ದಾರೆ. ದಯಾಮರಣಕ್ಕೆ ಅರ್ಜಿ ನೀಡಿದ ವೃದ್ಧ ದಂಪತಿಗಳ ಮನೆಯನ್ನೇ ತೆರವು ಮಾಡಲು ಮುಂದಾದ ಅಧಿಕಾರಿಗಳು ರಾಷ್ಟಪತಿಗಳಿಗೆ ಈ ಹಿಂದೆ ದಯಾಮರಣ ಅರ್ಜಿ ನೀಡಿದ್ದ ವೃದ್ಧ ದಂಪತಿಗಳು ಮನೆ ಕೆಡವಲು ಮುಂದಾದ ಕಡಬ ತಹಶೀಲ್ದಾರ್ ಮತ್ತು ಪೊಲೀಸರು ಅಧಿಕಾರಿಗಳ ಮುಂದೆ ಅಳುತ್ತಿರುವ ವೃದ್ಧ ದಂಪತಿ ಯಾವುದೇ ಮಾನವೀಯತೆ ಇಲ್ಲದೆ ವಾಸವಾಗಿದ್ದ ಮನೆ ತೆರವು ಮಾಡಿ ಮನೆಯಲ್ಲಿದ್ದ ಸಾಮಗ್ರಿಗಳನ್ನು ಹೊರಗೆಸೆದ ಅಧಿಕಾರಿಗಳು ಕಡಬ ತಹಶೀಲ್ದಾರ್ ಪ್ರಭಾಕರ ಕಜೋರೆ, ಆರ್ಐ ಪೃಥ್ವಿರಾಜ್, ಉಪ್ಪಿನಂಗಡಿ ಪೊಲೀಸರ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೆದಿದೆ.
ದನ ಕರ ಎಲ್ಲ ಸಾಕಿದೆ. ಬೆಳಗ್ಗೆ ಕೂಲಿ ಹೋದ್ರೆ ಮಧ್ಯಾಹ್ನ ನಾವು ಒಂದು ಗಂಟೆಗೆ ಬಿಡ್ತಾರ, ಎರಡು ಗಂಟೆಗೆ ಹೋಗಿ ಒಂದು ಅವಾಗ ಹುಲ್ಲು ಕುಯ್ಕೊಳ್ತಿದ್ವಿ. ಆ ಹುಲ್ಲು ಕುಯ್ಕೊಂಡ್ಬಂದು ಮಧ್ಯಾಹ್ನ ಬಂದು ಮನೇಲಿ ಹಾಕಿಬಿಟ್ಟು ಪಕ್ಕದಲ್ಲೇ ಭಟ್ರ ಮನೆ, ಆ ಭಟ್ರ ಮನೆಗೆ ಕೆಲ್ಸಕ್ಕೆ ಹೋಗೋದು.
ಸ್ವಲ್ಪ ಜೋರು ಮಾತಾಡಿ.
ಹ್ಞೂ ಅಲ್ಲಿ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದು ಮತ್ತು ಸಂಜೆ ಬರುವಾಗ ಇಷ್ಟು ಹುಲ್ಲು ಕುಯ್ಕೊ ಬರ್ತೀನಿ. ಅದೇ ಥರ ಮಾಡಿ ದನ ಸಾಕೊಂಡೆ. ಅಕ್ಕಪಕ್ಕದ ಭಟ್ರ ಮನೇಲಿ ನೀರು ಕೊಡ್ತಾರೆ, ಅವ್ರ ಹತ್ರ ಹೋಗಿ ನೀರು ಇಸ್ಕೊಂಡು ಅವ್ರು ಕೊಡ್ ನೀರು ಕುಡಿಯೋಕ್ಕೂ ಉಂಟು.
ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ. ಗೌರ್ಮೆಂಟ್ ಬೋರ್ ಹಾಕ್ಯಾರೆ.
ನೀವು ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
ಇಲ್ಲಿ ಬಂದು
ಐದು ವರ್ಷ ಆಗೋಯ್ತು ಆಗೋಯ್ತು
ಐದು ವರ್ಷ ಆಯ್ತು.
ಹದಿನೈದು ಹದಿನೈದರಲ್ಲಿ ಬಂದಿದ್ದು, ಒಂದು ಐದಾರು ವರ್ಷ ಬೇರೆ ಕಡೆ ಕೂಲಿ ಮಾಡ್ತಾಯಿತ್ತು.
ಹ್ಮ್.
ಅಲ್ಲಿ ತುಂಬ ವರ್ಷನೇ
ಆಮೇಲೆ ಇಲ್ಲಿ ಈ ಕಡೆ ಬಂದು ನಾವು ಅದು ಜಾಗ ಹತ್ರ ಕೇಳಿ ಜಾಗ ಕೊಡ್ತೀನಿ ಕಟ್ಕೊಂಡು
ಕಟ್ಟಿದ್ವಿ.
ಯಾರು ನಿಮ್ಮನ್ನಲ್ಲಿ ಆ, ಮನೆ ಕಟ್ಟಿ ಕೂ ಕೂತ್ಕೊಳ್ಳಿಕ್ಕೆ ಹೇಳಿದ್ದು?
ಅಂಬಡಿ ಅಂತೇಳಿ
ಅಂಬಡಿ ಅಂತ
ಹಾ.
ಸರ್ವೆ
ಹಾ.
ಅಲ್ಲಿದ್ದಾನೆ ಪಕ್ಕದಲ್ಲೇ
ನಂಬರ್ ನೂರ ಅರವತ್ತ್ಮೂರರಲ್ಲಿ ನಮ್ಮದು
ಕಟ್ಟಿದ್ದು.
ಹಾ.
ಅಂಬಡಿ, ಅವನ
ಕುಮ್ಕಿ ಇದೆ,
ಹಾ.
ಹೆಸರು ಅಂಬಡಿ.
ಅದರಲ್ಲಿ ಕಟ್ಕೊಳ್ಳಿ, ನಮ್ಗೆ ಏನಾರು.